ಪ್ರತಿಯೊಬ್ಬ ಪೋಷಕರಿಗೂ ತಮ್ಮ ಮಕ್ಕಳು ಚೆನ್ನಾಗಿ ಓದಿ ಭವಿಷ್ಯ ರೂಪಿಸಿಕೊಳ್ಳಬೇಕು ಎನ್ನುವ ಆಸೆ ಸಹಜ. ಆದರೆ ಅಗತ್ಯ ಮೂಲಸೌಕರ್ಯಗಳ ಕೊರತೆಯಿಂದ ಬಹುತೇಕ ಪೋಷಕರ ಕನಸು ಕನಸಾಗಿಯೇ ಉಳಿಯಲಿದೆ. ಇಂತಹ ಸಮಯದಲ್ಲಿ ಕೊಪ್ಪಳ ಜಿಲ್ಲೆಯ ಲಿಂಗದಹಳ್ಳಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರ ಇಚ್ಛಾಶಕ್ತಿಯಿಂದ ಮಕ್ಕಳಿಗೆ ತರಬೇತಿ ನೀಡುವ ಮೂಲಕ ಅವರ ಭವಿಷ್ಯಕ್ಕೆ ದಾರಿದೀಪವಾಗುತ್ತಿದ್ದಾರೆ. ಈ ಕುರಿತು ಒಂದು ವರದಿ. ಪ್ರಶಾಂತವಾದ ಶಾಲಾ ವಾತಾವರಣ, ಶಿಕ್ಷಕರೊಂದಿಗೆ ಸಂತಸದಿಂದ ಕುಣಿಯುತ್ತಿರುವ ಮಕ್ಕಳು, ಮರದ ಕೆಳಗೆ ಶಾಂತವಾಗಿ ಪಾಠ ಮಾಡುತ್ತಿರುವ ಶಿಕ್ಷಕರು. ಈ ದೃಶ್ಯ ಕಂಡುಬಂದಿದ್ದು ಕೊಪ್ಪಳ ಜಿಲ್ಲೆಯ ಲಿಂಗದಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ. ವಿವಿಧ ವಸತಿ ಶಾಲೆಗಳಿಗೆ ದಾಖಲಾತಿ ಪಡೆಯಲು ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆಯಾಗುವುದು ಕಡ್ಡಾಯ. ಇಂತಹ ಪರೀಕ್ಷೆಯಲ್ಲಿ ಯಶಸ್ವಿಯಾಗಿ ತೇರ್ಗಡೆಯಾಗಲು ಅನುಕೂಲವಾಗುವಂತೆ ಕೊಪ್ಪಳ ಜಿಲ್ಲೆಯ ಲಿಂಗದಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕರು ಸ್ಪರ್ಧಾತ್ಮಕ ತರಬೇತಿ ನೀಡುವ ಮೂಲಕ ಮಕ್ಕಳ ಭವಿಷ್ಯ ರೂಪಿಸಲು ಮುಂದಾಗಿದ್ದಾರೆ. ಶಿಕ್ಷಕರ ಈ ಕೆಲಸಕ್ಕೆ ಗ್ರಾಮ ಪಂಚಾಯಿತಿ ಹಾಗೂ ಶಾಲಾಭಿವೃದ್ಧಿ ಸಮಿತಿಯೂ ಕೂಡ ಕೈಜೋಡಿಸಿದೆ. ಮಕ್ಕಳಿಗೆ ಪರೀಕ್ಷೆ ಎದುರಿಸುವ ಬಗ್ಗೆ ಉಚಿತ ತರಬೇತಿ ನೀಡುವ ಮೂಲಕ ಮಕ್ಕಳ ಭವಿಷ್ಯ ರೂಪಿಸುವ ಮಹತ್ತರ ಕೆಲಸದಲ್ಲಿ ತೊಡಗಿದ್ದಾರೆ. ಪೋಷಕರ ಬೇಡಿಕೆಯ ಮೇರೆಗೆ ಶಿಕ್ಷಕರು ತಮ್ಮ ಶಾಲೆಯ 3 ಮತ್ತು 4ನೇ ತರಗತಿಯ ಸುಮಾರು 50 ಮಕ್ಕಳಿಗೆ ಉಚಿತವಾಗಿ ತರಬೇತಿ ನೀಡುತ್ತಿದ್ದಾರೆ. ಶಾಲೆ ಮುಗಿದ ಮೇಲೆ ಸಂಜೆ 4 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೆ ತರಬೇತಿ ಜತೆಗೆ ಮಕ್ಕಳು ರಾತ್ರಿ ಶಾಲೆಯಲ್ಲೇ ಉಳಿದುಕೊಳ್ಳಲು ಗ್ರಾಮ ಪಂಚಾಯಿತಿ ಅಗತ್ಯ ಸೌಲಭ್ಯ ಕಲ್ಪಿಸಿದೆ. ಖಾಸಗಿ ತರಬೇತಿ ಸಂಸ್ಥೆಗಳಲ್ಲಿ ತರಬೇತಿ ಕೊಡಿಸುವಷ್ಟು ಆರ್ಥಿಕವಾಗಿ ಶಕ್ತರಲ್ಲದ ಪೋಷಕರ ಆಸೆಯನ್ನು ಈಡೇರಿಸುವ ಸಲುವಾಗಿ ಗ್ರಾಮ ಪಂಚಾಯಿತಿ ಹಾಗೂ ಶಾಲಾಭಿವೃದ್ಧಿ ಸಮಿತಿ ಮಕ್ಕಳ ಭವಿಷ್ಯ ನಿರ್ಮಾಣಕ್ಕೆ ನೆರವಾಗಿದೆ. ದೂರದರ್ಶನದೊಂದಿಗೆ ತರಬೇತಿ ಪಡೆಯುತ್ತಿರುವ ವಿದ್ಯಾರ್ಥಿಗಳಾದ ಹೊನ್ನೇಶ್, ವನಿತಾ, ಕೀರ್ತನಾ, ವೀರೇಶ್ ಸೇರಿದಂತೆ ಹಲವು ಮಕ್ಕಳು ತರಬೇತಿಯಿಂದ ಆಗುತ್ತಿರುವ ಪ್ರಯೋಜನದ ಬಗ್ಗೆ ಮಾಹಿತಿ ಹಂಚಿಕೊಂಡರು.
ಸರ್ ಮಾಡಿರೋದು ಅಂತ ದೊಡ್ಡ ಕೆಲಸ.
ಇಂಗ್ಲೀಷ್ ವೀಕ್ ಇದ್ನಿ ರೀ. ಆ ಇಂಗ್ಲೀಷ್ ಹನುಮಂತಪ್ಪ ಸರ್ ಕೈ ಬೇಷ್ ಆತ್ರಿ. ಗಣಿತ ನಂಗೆ ಭಿನ್ನರಾಶಿ ಅಂದ್ರೆ ಬರ್ತಿದ್ದಿಲ್ಲ ರೀ ಒಟ್ಟ. ಮಂಜು ಸರ್ ಕೈಯಾಗ ಕಲ್ತೀನಿ ರೀ.
ಆ ಸರ್ ನನಗೆಲ್ಲ ಹೇಳ್ಕೊಟ್ಟಿದ್ರು. ಫಸ್ಟ್ನೇಕ ನಾನು ಇಂಗ್ಲೀಷ್ ವೀಕ್ ಇದ್ನಿ ರೀ ಸರ್. ಆಮ್ಯಾಕ ಸರ್ ಹನುಮಂತಪ್ಪ ಸರ್ ಹೇಳ್ಕೊಟ್ರಿ ಸರ್.
ಇಲ್ಲ, ಇಲ್ಲಿ ಬಂದು ನಾನು ಚೆನ್ನಾಗಿ ಕಲ್ತೇನೆ. ನಾನು ಇಂಗ್ಲಿಷ್ನಲ್ಲಿ ಬಹಳ ಬಹಳ ವೀಕ್ ಇದ್ದೇನೆ. ಅದಕ್ಕೆ ಇಲ್ಲಿ ಹನುಮಂತಪ್ಪ ಸರ್ ಕೈಯಾಗ ಕಲಿತು ನಾನು ಬೇಷ್ ಇದಾಗಿದ್ದೇನೆ.
ನಾವು ಮೊರಾರ್ಜಿ ತರಬೇತಿಯಿಂದ ಖುಷಿಯಿಂದ ಇದ್ದೇನೆ. ನಾನು ಇನ್ನೂ ಕಲಿತು ಮೊರಾರ್ಜಿ ಪಾಸಾಗಬೇಕು ಎಂದು ಆಸೆ.
ಪೋಷಕ ಹುಲ್ಲೇಶ್ ಸಿಂಧೋಗಿ, ಗ್ರಾಮ ಪಂಚಾಯಿತಿ ಹಾಗೂ ಶಿಕ್ಷಕರ ಔದಾರ್ಯದಿಂದ ಪೋಷಕರ ಕನಸು ನನಸಾಗುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮುಂದಿನ ಒಂದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಒಂದು ನಮ್ಮ ಮಕ್ಕಳು ತಯಾರಾಗ್ತಾರನ್ನೋ ಒಂದು ಆಸೆಯಿಂದ ನಾವಿಲ್ಲಿ ಹಚ್ಚಿದೀವಿ. ಅದೇ ರೀತಿ ಕೂಡ ಅವರು ಕೂಡ ನಮ್ಮ ಮಗು ದಿನಾಲು ಬಂದು ಏನಾರ ಒಂದು ಕ್ವಶನ್ ಕೇಳಿದ್ರೆ ನಮ್ಮಲ್ಲೇ ಒಂದು ಶಿಕ್ಷಕರ ಬೋಧನೆ ಮಾಡಿದ್ದು ಓ ವರ್ಕೌಟ್ ಆಗ್ತಾ ಇದೆ, ಅವ್ರು ಅಲ್ಲಿ ಸ್ಟ್ಯಾಂಡರ್ಡ್ ಆಗಿ ಒಂದು ಬೋಧನೆ ಮಾಡ್ತಾ ಇದ್ದಾರೆ ಅಂತ ನಾನು ಅನ್ಸಿತ್ ಸರ್ ನನಗೆ.
ಶಿಕ್ಷಕ ಮಂಜುನಾಥ ಪೂಜಾರಿ, ಪೋಷಕರು ತರಬೇತಿ ನೀಡಲು ಮನವಿ ಮಾಡಿದ್ದರು, ತರಬೇತಿಗೆ ಸಂಬಳ ನೀಡುವುದಾಗಿ ಹೇಳಿದ್ದರು. ಆದರೆ ತಮ್ಮ ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ಉಚಿತವಾಗಿ ತರಬೇತಿ ನೀಡುತ್ತಿದ್ದೇವೆ ಎಂದರು.
2 ವರ್ಷದಿಂದ ನಾವು ಈ ಕೋಚಿಂಗ್ ಅನ್ನು ಆರಂಭ ಮಾಡಿದ್ವಿ. ಲಾಸ್ಟ್ ಇಯರ್ಗೆ ಒಂದು ಮಗು ಸೆಲೆಕ್ಷನ್ ಆಯಿತು. ಈಗ ಹೇಮಗುಡ್ಡ ಶಾಲೆಯಲ್ಲಿ ಅವನು ಓದ್ತಾ ಇದ್ದಾನೆ. ಮತ್ತೆ ಈ ವರ್ಷ 2 ವರ್ಷದ ತರಬೇತಿ ನಮ್ಗೆ ಈ ವರ್ಷ ನಮಗೆ ಫಲ ಕೊಡುತ್ತಂತ ನಾವು ನಿರೀಕ್ಷೆ ಇಟ್ಕೊಂಡಿದ್ವಿ. ಕಾರಣ ಏನಂದ್ರೆ ಈ ಸರಿ 8ರಿಂದ 10 ಮಕ್ಕಳು ತುಂಬಾ ಕಾಂಪಿಟೇಟಿವ್ ಆಗಿ ಸಿದ್ಧರಾಗಿದ್ದಾರೆ. ನಮಗೂ ಕೂಡ ಖುಷಿ ಆಗುತ್ತೆ, ಹೆಮ್ಮೆ ಆಗುತ್ತೆ ಆ ಮಕ್ಕಳು ಸ್ಟ್ರಗಲ್ ಮಾಡ್ತಾ ಇರೋದು, ಅವರು ಹೆಮ್ಮೆ ಇದನ್ನು ಅವರು ಕಾಂಪಿಟೇಟಿವ್ ಇದನ್ನು ತೋರಿಸ್ತಾ ಇರೋದ್ರಿಂದ.
ಮತ್ತೋರ್ವ ಶಿಕ್ಷಕ ಹನುಮಂತಪ್ಪ, 2 ವರ್ಷದಿಂದ ತರಬೇತಿ ನೀಡುತ್ತಿದ್ದೇವೆ. ಈ ಬಾರಿ 10 ಮಕ್ಕಳು ಪ್ರವೇಶ ಪರೀಕ್ಷೆಯಲ್ಲಿ ತೇರ್ಗಡೆ ಆಗುವ ನಿರೀಕ್ಷೆ ಇದೆ ಎಂದು ಹೇಳಿದರು.
ಮೊರಾರ್ಜಿ ಕೋಚಿಂಗ್ ಅಂತಂದ್ರೆ ಈ ಕಾಂಪಿಟೇಷನ್ ಯುಗದಲ್ಲಿ ನಮ್ಮ ಮಕ್ಕಳನ್ನ ನಾವು ಮೊರಾರ್ಜಿಗೆ ಕಳಿಸುವಂತ ಒಂದು ಹಂಬಲವನ್ನ ನಾವು ಹೊಂದಿದ್ದೀವಿ. ಕಳೆದ ವರ್ಷ ಒಬ್ಬ ವಿದ್ಯಾರ್ಥಿ ಆಗಿದ್ದಾನೆ. ಈ ವರ್ಷ ನಾವು ಕನಿಷ್ಠ ಒಂದು 10ರಿಂದ 12 ಹುಡುಗರನ್ನ ರೆಡಿ ಮಾಡಿ ನಾವು ಮೊರಾರ್ಜಿಗೆ ನಾವು ತಯಾರು ಮಾಡಿ ಪಾಸ್ ಮಾಡ್ಬೇಕಂತ ಒಂದು ಛಲ ನಮ್ಮಲ್ಲಿದೆ. ವಿದ್ಯಾರ್ಥಿಗಳು ಕೂಡ ಅಷ್ಟೇ ನೀಟಾಗಿ ಓದ್ತಾ ಇದ್ದಾರೆ.
ಗ್ರಾಮ ಪಂಚಾಯಿತಿ ಸದಸ್ಯ ಮುರಳೀಧರ, ಪೋಷಕರು ಬಹಳ ದಿನಗಳಿಂದ ಇಂತಹ ಬೇಡಿಕೆ ಇಟ್ಟಿದ್ದರು. ಗ್ರಾಮೀಣ ಮಕ್ಕಳ ಹಿತದೃಷ್ಟಿಯಿಂದ ಪಂಚಾಯಿತಿ ಮತ್ತು ದಾನಿಗಳ ನೆರವಿನಿಂದ ತರಬೇತಿ ಕೊಡಿಸಲಾಗುತ್ತಿದೆ ಎಂದು ತಿಳಿಸಿದರು.
ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಗೆ ಮೊರಾರ್ಜಿ ದೇಸಾಯಿ, ಮೊರಾರ್ಜಿ ಸ್ಕೂಲು ಮತ್ತು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲ್ ಕೋಚಿಂಗ್ ಕೊಡಲಾಗುತ್ತದೆ. ಸ್ವಪ್ರೇರಿತವಾಗಿ ನಮ್ಮ ನಮ್ಮ ಶಾಲೆಯ ಶಿಕ್ಷಕರು ಒಳಗೊಂಡು ಸ್ವಪ್ರೇರಿತವಾಗಿ ಸ್ಕೂಲ್ ಇಲ್ಲದ ಟೈಮ್ನಲ್ಲಿ, ಅಂದ್ರೆ ಈಗ ಈವ್ನಿಂಗು ಮತ್ತೆ ನೈಟ್ ಟೈಮಲ್ಲಿ ಅವ್ರಿಗೆ ಶಿಕ್ಷಣವನ್ನು ಒದಗಿಸ್ತಾ ಇದ್ದಾರೆ. ಅಂದ್ರೆ ಎಕ್ಸ್ಟ್ರಾ ಟೈಮ್. ಈಗ ಇವತ್ತು ನಾವು ಶಿಕ್ಷಕರಿಂದ ಶಿಕ್ಷಕರು ಪಡಿಬೇಕಾದ್ರೆ ಬಹಳ ಒಂದು ಹೆಮ್ಮೆಯ ಸಂಗತಿ.
ಶಾಲಾ ಶಿಕ್ಷಕರು, ಗ್ರಾಮ ಪಂಚಾಯಿತಿ ಹಾಗೂ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರ ಇಚ್ಛಾಶಕ್ತಿ ಇದ್ದರೆ ಏನು ಬೇಕಾದರೂ ಸಾಧಿಸಬಹುದು ಎನ್ನುವುದಕ್ಕೆ ಕೊಪ್ಪಳ ಜಿಲ್ಲೆಯ ಲಿಂಗದಹಳ್ಳಿ ಸರ್ಕಾರಿ ಪ್ರಾಥಮಿಕ ಶಾಲೆ ಉದಾಹರಣೆಯಾಗಿದೆ.